ಇವತ್ತು ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ಮೂರು ಕಡೆ ಡ್ರಗ್ ಫ್ಯಾಕ್ಟರಿ ಇದೆ. ಮಹಾರಾಷ್ಟ್ರದವರು ಬಂದು ತೋರಿಸಿಕೊಡ್ತಾ ಇದ್ದಾರೆ ಇಂತಕ್ಕಿಂತ ಕಡೆ ಇವೆ ಅಂತ. ಅಂದ್ರೆ ಗೃಹ ಇಲಾಖೆ ಸತ್ತಿದ್ಯಾ? ಬೇಹುಗಾರಿಕೆ ಏನ್ ಮಾಡ್ತಾ ಇದೆ? ನಮ್ಮ ಪೊಲೀಸ್ನವರು ಏನ್ ಮಾಡ್ತಿದ್ದಾರೆ? ಅನೇಕ ಪ್ರಶ್ನೆಗಳು ಮೂಡ್ತವೆ. ಅಲ್ಲಿಂದ ಪೊಲೀಸ್ನವರು ಬಂದು ಇಲ್ಲಿಯವರನ್ನ ಹಿಡಿದು ಕೊಟ್ಟ ಮೇಲೆ ಓ ಏನೋ ಘನಕಾರ್ಯ ಮಾಡ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಾವು ಹಿಡಿದ್ವಿ ಅಂತ ತೋರಿಸ್ತಾರೆ. ನಿನ್ನೆ ಹೇಳಿದ ಮೇಲೆ ಸುಳ್ಳು ಹೇಳಿದ್ದಾರೆ ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಅಂತ ನಿನ್ನೆ ಮಾನ್ಯ ಗೃಹ ಮಂತ್ರಿಗಳು ಹೇಳ್ತಾರೆ. ನಾನು ಗೃಹ ಮಂತ್ರಿಗಳಲ್ಲಿ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಗೃಹ ಇಲಾಖೆಯನ್ನ ನಡೆಸಲಿಕ್ಕೆ ನಿಮಗಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ. ಸೊಬಬುಗಳನ್ನ ಹೇಳ್ಕೊಂಡು ಎಷ್ಟು ದಿನ ಈ ರಾಜ್ಯವನ್ನ ಹಾಳು ಮಾಡ್ತೀರಿ? ಬಿಟ್ಬಿಡಿ ನೀವು. ಬೇರೆ ಯಾರಾದ್ರೂ ಮಾಡ್ಲಿಕ್ಕೆ ತಾಕತ್ತಿದ್ರೆ ಮಾಡ್ಲಿ. ನನಗೊಂದು ಅನುಮಾನ ಬರ್ತದೆ, ಇದಕ್ಕೆ ಪರಮೇಶ್ ಅವರು ಉತ್ತರ ಕೊಡಬೇಕು. ಇದು ನಿಮ್ಮ ಅಸಹಾಯಕತೆಯೋ ಅಥವಾ ಬೇರೆಯವರು ನಿಮಗೆ ಕೆಟ್ಟ ಹೆಸರು ತರ್ಲಿಕ್ಕಾದ್ರೂ ನಿಮ್ಮ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಷಡ್ಯಂತ್ರವೋ? ಇದನ್ನು ಕೂಡ ಅವ್ರು ಹೇಳ್ಬೇಕು. ಇಲ್ಲ, ನನ್ನ ವಿರುದ್ಧ ಷಡ್ಯಂತ್ರ ನಡೆದಿದೆ, ಆದ್ರಿಂದ ಇದನ್ನೆಲ್ಲ ಮಾಡಿ ನನ್ನ ತಲೆ ಕಟ್ಟಿದಾರ ಕಟ್ಟುತ್ತಿದ್ದಾರೆ ಅಂತಾದ್ರೂ ಹೇಳಿ. ಇಲ್ಲ ಅಂತಂದ್ರೆ ನನಗೆ ಈ ಇಲಾಖೆಯನ್ನ ನಡೆಸಲಿಕ್ಕೆ ನನ್ನಿಂದ ಆಗೋದಿಲ್ಲ, ನೀವು ಬೇರೆ ಯಾರಾದ್ರೂ ಮಾಡ್ಕೊಳ್ಳಿ ಅಂತೇಳಿ ರಾಜೀನಾಮೆ ಕೊಡಿ. ಯಾಕೆ ಈ ರೀತಿ ಮಾಡ್ತಿದ್ದೀರಿ? ಕರ್ನಾಟಕದ ಹೆಸರು ಉತ್ತುಂಗದಲ್ಲಿತ್ತು ಈ ವಿಚಾರಗಳಲ್ಲಿ. ಇವತ್ತೇನಾಗಿದೆ? ಎಲ್ಲವೂ ಕೂಡ ಸರ್ವನಾಶ ಮಾಡಿದೆ. ಸದನದಲ್ಲಿ ನಾವು ಕೇಳಿದಾಗ ಒಂದೇ ಮಾತನ್ನು ಹೇಳಿದ್ರು, see, police department and administration is a face of government ಅಂತ ಹೇಳಿದ್ರು. Show me where is your face. ನಾವು ನಿಮ್ಮ ಸರ್ಕಾರದ ಫೇಸ್ ಇದೇನಾ? ಎಲ್ಲೆಲ್ಲಿಂದ ಇವತ್ತು ಯಾವ ಯಾವ ಏರಿಯಾಗಳಿಗೆ ನೀವು ಹೋಗ್ರಿ, ಅನೇಕ ಕಡೆ ಹೊರ ದೇಶಗಳಿಂದ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥವರು ಎಲ್ಲವನ್ನು ಈಗ ಇವತ್ತು ಈ ನಶೆ ಪದಾರ್ಥಗಳನ್ನ ಮಾರಾಟ ಮಾಡ್ತಕ್ಕಂಥ ಅಡ್ಡೆಗಳಾಗಿವೆ ಅವೆಲ್ಲ. ಇದಕ್ಕೆ ಸರ್ಕಾರದ ಕುಮ್ಮಕ್ಕಿದೆ, ಅನೇಕ ಭಾಗಗಳಲ್ಲಿವೆ. ಅವುಗಳನ್ನು ಯಾವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಯಾವ ಮಟ್ಟಕ್ಕೆ ಇವತ್ತು ಇದನ್ನು ಮಾಡಿಟ್ಟಿದ್ದಾರೆ ಅಂತಂದ್ರೆ, ಗಂಧದ ನಾಡು ಅನ್ಸ್ಕೊಂಡಿದ್ದ ನಮ್ಮ ನಾಡು ಇವತ್ತು ಗಾಂಜಾ ಬೀಡಾಗಿದೆ. ಗಂಧದ ನಾಡು ಕರ್ನಾಟಕ ಗಾಂಜಾ ಬೀಡು. ನಮ್ಮ ಮರ್ಯಾದೆ ಮೂರು ಕಾಸಿಗಿಲ್ಲ ಇವತ್ತು. ಇದು ಯಾವುದೋ ತುಂಬಾ ಹಿಂದುಳಿದ ಪ್ರದೇಶಗಳಲ್ಲಿ ನಡೀತಾ ಇದ್ದಂತ ಇಂಥ ದಂಧೆಗಳು ಇವತ್ತು ಯಾವುದೇ ಭಯ ಭೀತಿ ಇಲ್ಲದೆ ಎಲ್ಲ ಕಡೆಯಲ್ಲೂ ನಡೀತಾ ಇದೆ. ವಿದ್ಯಾರ್ಥಿಗಳು ಇನ್ನು ಕಾಲೇಜುಗಳಿಗೆ ನಾವು ಹೋಗಬೇಕಾ ಬೇಡ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದನ್ನು ಯಾವ ರೀತಿ ನೀವು ನಿಭಾಯಿಸ್ತೀರಿ? ಯಾವ ರೀತಿ ಇದನ್ನ ಅವರನ್ನೆಲ್ಲ ಹಿಡಿತೀರಿ? ಯಾವುದೂ ಇವರಲ್ಲಿ ಯೋಚನೆ ಇಲ್ಲ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.